ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಕ್ಷಸರ ನಾಶಸೂಚಕವಾದ ದುರ್ನಿಮಿತ್ತಗಳು ಎಂಬ 23ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ನೀತಿಶಾಸ್ತ್ರಜ್ಞನಾದ ಶ್ರೀರಾಮನು ಲಕ್ಷ್ಮಣನನ್ನು ಆಲಂಗಿಸಿಕೊಂಡು, ಲಕ್ಷ್ಮಣ, ಈ ಸಮುದ್ರ ತೀರದಲ್ಲಿರುವ ಅತ್ಯಂತ ಫಲವತ್ತಾದ ವನಮಧ್ಯದಲ್ಲಿ ನಿರ್ಮಲೋದಕವಿರುವ ಸ್ಥಳದಲ್ಲಿ ಈ ಸೇನೆಗಳನ್ನು ಪಾಳೆಯವಿಳಿಸಿ ನಾವು ಆ ಪಾಳೆಯದ ಮಧ್ಯದಲ್ಲಿರೋಣ. ಈಗ ಸಮಸ್ತ ಲೋಕಗಳಿಗೂ ಭಯವನ್ನು ಉಂಟು ಮಾಡುವಂತಹ ದುರ್ನಿಮಿತ್ತಗಳಾಗುತ್ತಿವೆ. ಅವು ಈ ಕಪಿವೀರರಿಗೂ ರಾಕ್ಷಸರಿಗೂ ವಿಪತ್ತನ್ನು ಸೂಚಿಸುತ್ತಿವೆ. ಎಲ್ಲಿ ನೋಡಿದರೂ ಕೆಂಧೂಳನ್ನೆಬ್ಬಿಸಿ ಬಿರುಗಾಳಿ ಬೀಸುತ್ತಿದೆ. ಸೂರ್ಯಮಂಡಲದಿಂದ ಕಿಡಿಗಳು ಉದುರುತ್ತಿವೆ. ಮೃಗ ಪಕ್ಷಿಗಳು ಸೂರ್ಯಾಭಿಮುಖವಾಗಿ ದೈನ್ಯ ಸ್ವರದಿಂದ ಅರಚುತ್ತಿವೆ. ರಾತ್ರಿಯು ಚಂದ್ರಮಂಡಲ ಪ್ರಕಾಶವಿಲ್ಲದೆ ತಾಪವನ್ನು ಉಂಟು ಮಾಡುತ್ತಿದೆ. ಚಂದ್ರಮಂಡಲದ ಒಳವಲಯದಲ್ಲಿ ಕಪ್ಪು, ಹೊರವಲಯದಲ್ಲಿ ಕೆಂಪು ಕೂಡಿ ಪರಿವೇಶಗಟ್ಟಿದ ಪ್ರಳಯ ಕಾಲದ ಸೂರ್ಯಮಂಡಲದಂತೆ ತೋರುತ್ತಿದೆ. ಮಂಗಳನಿಗೆ ಪರಿವೇಶ ಕಟ್ಟಿರುವುದರಿಂದ ಆತನು ಪ್ರಕಾಶಗೊಂದಿ ಸೂಕ್ಷ್ಮ ರೂಪದಿಂದ ತೋರುತ್ತಿದ್ದಾನೆ. ನಿರ್ಮಲವಾದ ಸೂರ್ಯಮಂಡಲದಲ್ಲಿ ಕಪ್ಪಾದ ಕಳಂಕವು ತೋರುತ್ತಿದೆ. ನಕ್ಷತ್ರ ಮಂಡಲಕ್ಕೆ ಕೆಂಧೂಳು ಕವಿಯುತ್ತಿದೆ. ನವಿಲು, ಹದ್ದು, ರಣಹದ್ದುಗಳು ಅಂತರಿಕ್ಷ ಮಾರ್ಗದಲ್ಲಿ ಹಾರುತ್ತಿವೆ. ನರಿಗಳು ಅತ್ಯಂತ ಭಯಂಕರವಾಗಿ ಕೂಗುತ್ತಿವೆ. ಈ ರೀತಿಯಲ್ಲಿ ಸಮಸ್ತ ಲೋಕಗಳಿಗೂ ಪ್ರಳಯವಾಗುವಂತೆ ದುರ್ನಿಮಿತ್ತಗಳಾಗುತ್ತಿವೆ. ಕಪಿಗಳು, ರಾಕ್ಷಸರು ಒಬ್ಬರ ಮೇಲೊಬ್ಬರು ಪರ್ವತ, ತ್ರಿಶೂಲ, ಖಡ್ಗಗಳನ್ನು ಎಸೆಯುವುದರಿಂದ ಈ ಭೂಮಿಯು ರಕ್ತ ಕೂಡಿದ ಮಾಂಸದ ಕೆಸರಿನಿಂದ ಮುಳುಗಿ ಹೋದೀತು. ನಾವು ಈಗಲೇ ರಾವಣನಿರುವ ಲಂಕಾಪಟ್ಟಣಕ್ಕೆ ಸಮಸ್ತ ಸೇನೆಯನ್ನು ಕೂಡಿಕೊಂಡು ಹೋಗೋಣ ಎಂದು ನುಡಿದು ಧರ್ಮಾತ್ಮನು, ಬಿಲ್ಲುಗಾರನು, ಸಂಗ್ರಾಮ ನಿಸ್ಸೀಮನು ಆದ ಶ್ರೀರಾಮನು ಲಂಕಾಪಟ್ಟಣಕ್ಕೆ ಅಭಿಮುಖವಾಗಿ ತೆರಳಿದನು. ಆಮೇಲೆ ವಿಭೀಷಣ ಸುಗ್ರೀವರು, ಅಂಗದಾದಿ ಕಪಿನಾಯಕರು ರಾವಣನ ವಧೆಯನ್ನು ನಿಶ್ಚಯಿಸಿ ತೆರಳಿದರು. ಈ ಪ್ರಕಾರವಾಗಿ ಶ್ರೀರಾಮನ ಕಾರ್ಯಕ್ಕೆ ಅನುಕೂಲವಾಗಿ ತೆರಳುತ್ತಿದ್ದ ಕಪಿಸೇನೆಯನ್ನು ನೋಡಿ ಶ್ರೀರಾಮನು ಲಂಕಾಪಟ್ಟಣಕ್ಕೆ ಮುತ್ತಿಗೆ ಹಾಕಲು ನಿಶ್ಚಯಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.